ಆತ್ಮೀಯ ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ಎಲ್ಲರೂ? ಸ್ನೇಹಿತರೆ, ಕಾಮಿಡಿ ಕಿಲಾಡಿಗಳು ನಟನೆಯ ಸೆಟ್ ಹಾಕುತ್ತಿದ್ದವರ ಒಂದು ವೇದಿಕೆಯಂತೂ ತುಂಬ ಜೋರಾಗಿತ್ತು ಆ ಟೈಮಲ್ಲಿ. ನೋಡಿ, ಗಿಲ್ಲಿ ನಟರಾಜ ಅಂತ ಒಂದು ಇಷ್ಟೇ ಕೂಡ ಒಂದು ರೋಚಕ ಆ ಟೈಮಲ್ಲಿ. ಈಗಲೂ ಕೂಡ ಅಷ್ಟೇ, ಅದೆಷ್ಟೋ ಪ್ರತಿಭಾವಂತರು ಕೂಡ ಒಂದು ಎಲೆಮರೆ ಕಾಯುತ್ತಿದ್ದಾರೆ ಅಂತ ಕೂಡ ಹೇಳ್ಬೋದು. ಏನೋ ಒಂದು ಬರದೇ ಇದ್ರೂ ಕೂಡ ಅವ್ರಿಗಿದ್ದವ್ರಿಗೂ ಒಂದು ಸಾಕಷ್ಟು ಅವಕಾಶಗಳು ಕೂಡ ಸಿಕ್ಕಿರತಕ್ಕಂಥದ್ದು ಕೂಡ ಒಂದು ಉದಾಹರಣೆ ಮೂಲಕ ನೋಡ್ಬೋದು. ಎಲ್ಲ ಕೂಡ ಇದೆ, ಎಲ್ಲ ಎಲ್ಲ ಇದೆ, ಎಲ್ಲ ಕಲರಲ್ಲೂ ಒಂದು ಕಲೆ ಇದೆ. ನಾನು ಪ್ರೂವ್ ಮಾಡಬಲ್ಲೆ ಅಂತ ಕೂಡ ಒಂದು ಎನ್ನುವಷ್ಟು ತಿರುಗಿ ನೋಡುವಷ್ಟು ಕೂಡ ಕಷ್ಟ ಇದೆ ನೋಡಿ. ಅಂಥವ್ರು ಕೂಡ ಯಾವಾಗಲೂ ಎಲ್ಲಿಯೋ ಇದ್ದು ಬಿದ್ದು ತಮಗೆ ಅವಕಾಶ ಸಿಗಲಿಲ್ಲ ಅಂತ ಕೂಡ ಬೇಸರದಲ್ಲೇ ಪ್ರಯತ್ನ ಮಾಡ್ತಲೇ ಇರ್ತಕ್ಕಂಥವ್ರನ್ನ ನಾವು ನೋಡ್ಬೋದು. ಅದರಲ್ಲೂ ಕೂಡ ಗಿಲ್ಲಿ ನಟ ಅಂತ ಕೂಡ ಒಬ್ಬರು. ಇವ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಹಿಂದೆ ತಿಳಿಸಿದ್ದೆ. ಇವರು ಯಾವ ಡಿಸ್ಟಿಕ್ಕಿಂದ, ಜಿಲ್ಲೆಯಿಂದ ಬಂದಂಥವ್ರು, ಯಾವ ಹಳ್ಳಿಯಿಂದ ಬಂದಂಥವ್ರು ಅಂತ ಕೂಡ ಹೇಳಿದ್ದೆ. ಮುಂದೆ ಇವರು ಹೇಗೆ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗ್ತಾರೆ, ಏನಾಯಿತು ಅಂತ ಕೂಡ ಹೇಳೋಣ ಸ್ನೇಹಿತರೆ. ಅದಕ್ಕೆ ಮೊದಲು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಸದಾ ಹೀಗೆ ನಿಮ್ಮ ಅವಕಾಶ ಬೆಂಬಲ ಹೀಗೆ ಇರುತ್ತೆ ಅಂತ ಕೇಳ್ಕೊತೀವಿ ಸ್ನೇಹಿತರೆ. ನಿಜವಾದ ಪ್ರತಿಭೆಗಳಿಗೆ ಅವಕಾಶ ಕೊಡುವ ಒಂದು ಶೋ ಶೋನೇ ಜೀ ಕನ್ನಡ ಕಾಮಿಡಿ ಕಿಲಾಡಿಗಳು ಅಂತ ಹೇಳ್ಬೋದು ನೋಡಿ. ಯಾಕೆಂತಂದರೆ ಎಷ್ಟೋ ಜನ ಜೀ ಕನ್ನಡ ಕಾಮಿಡಿ ಕಿಲಾಡಿಗಳನ್ನ ತಿರಸ್ಕಾರ ಮಾಡ್ತಾರೆ. ಮತ್ತು ಗಿಲ್ಲಿ ನಟ ಕೂಡ ಹಿಂದೆ ಒಬ್ಬ ನಾನು ನಟ ಆಗಬೇಕು, ಹೀರೋ ಆಗಬೇಕು ಅಂತ ಬಂದಾಗ ತಿರಸ್ಕಾರ ಮಾಡಿದರು. ಕಾಮಿಡಿ ಇವನಿಗೇನು ಕಾಮಿಡಿ ಬರುತ್ತೆ, ಅಷ್ಟೆಲ್ಲ ಇವನಿಗೆ ಕಾಮಿಡಿ ಮಾಡೋಕ್ಕೆ ಬರಲ್ಲ, ಮತ್ತು ಕಾಮಿಡಿಗೆ ಕಾಮಿಡಿ ಆಗಬೇಕು ಅಂತ ಏನು ಬಂದಿಲ್ಲ, ಒಬ್ಬ ಏನೋ ನಟ ಆಗಬೇಕು ಅಂತ ಬಂದ, ಕೊನೆಗೆ ಕಾಮಿಡಿ ಆಗಿಬಿಟ್ಟ. ಸದ್ಯಕ್ಕೆ ಈಗ ಬಿಗ್ ಬಾಸ್ಗೆ ಒಂದು ಸ್ಪರ್ಧಿಯಾಗಿ ಕೂಡ ಹೋಗಿದ್ದಾರೆ. ಹನ್ನೆರಡನೇ ಸ್ಪರ್ಧೆ ನಾವು ನೋಡ್ತಾ ಇರ್ಬೋದು ಬಿಗ್ ಬಾಸ್ನಲ್ಲಿ. ಅದರಲ್ಲೂ ಕೂಡ ಗೆದ್ದು ಬರ್ತಕ್ಕಂಥದ್ದು ಇಲ್ಲ ಅಂತಕ್ಕಂಥದ್ದು ಅವೆಲ್ಲ ಬೇಡ. ಆದರೆ ನೆಕ್ಸ್ಟು ಸೀಸನ್ನಲ್ಲಿ ಏನಾಗ್ತಾರೆ ಮುಂದೆ ಅನ್ನೋದನ್ನು ಕಾದು ನೋಡೋಣ. ಸದ್ಯಕ್ಕಂತೂ ಈಗ ಸೀಸನ್ ಫೋರ್ ಆರಂಭಗೊಂಡಿದೆ. ನಕ್ಕು ನಗಿಸಲು ಸ್ಪರ್ಧಿಗಳು ಸಿದ್ಧವಾಗ್ತಿದ್ದಾರೆ. ಅದರಲ್ಲೂ ಕೂಡ ಒಂದೊಂದು ಕ್ಯಾರೆಕ್ಟ್ರು ಒಂದೊಂದು ರೀತಿಯ ಒಂದು ವಿಭಿನ್ನತೆಯನ್ನು ಕೂಡ ಹೊಂದಿದೆ ಕಾಮಿಡಿ ಕಿಲಾಡಿಗಳಲ್ಲಿ ಅಂತ ಹೇಳ್ಬೋದು. ಎಲ್ಲರೂ ನಗಿಸುವವರೇ ಹೆಚ್ಚಿದ್ದಾರೆ. ಆದರೆ ನಗಿಸುವ ಒಂದು ರೀತಿ ಸಿಕ್ಕಾಪಟ್ಟೆ ಡಿಫ್ರೆಂಟ್. ಅದು ಸಿಕ್ಕಾಪಟ್ಟೆ ಡಿಫ್ರೆಂಟ್ ಅಂದರೆ ಸಿಕ್ಕಾಪಟ್ಟೆ ಸಿಟ್ಟೆ ಸೆಟ್ಟೇರಿತ್ತು ಆ ಟೈಮಲ್ಲಿ. ಅದರಲ್ಲಿ ಗೆದ್ದು ಬಂದಂಥವ್ರು ಅಂದರೆ ಗಿಲ್ಲಿ ನಟ ಅವರೇ ಒಬ್ಬರು. ಓ ಹೌದಾ ಅಂತ ಕೂಡ ನೀವು ಕೇಳ್ಬೋದು. ಈ ರೀತಿಯ ಇದೆಲ್ಲ ಇದೆಲ್ಲ ಒಂಥರ ಬಿದ್ದು ಬಿದ್ದು ನಗುವಂತೆ ಮಾಡುವಂತೆ ಮಾಡುತ್ತೆ ಅಂತ ಕೂಡ ನೀವು ಅನ್ನಿಸ್ ಅನ್ಸಲ್ಲ ಅದು. ಆದರೆ ಕೂಡ ಅದರಲ್ಲಿ ಗಿಲ್ಲಿ ನಟರಾಜ ಅಂತಲೇ ಕೂಡ ಖ್ಯಾತಿ ಪಡೆದ ಪ್ರತಿಭೆಯೊಂದು ಕೂಡ ಬಂದಿದೆ. ಅವ್ರ ನಟನೆಗೆ ಸೊಡ ನೋಡುಗರಿಗಂತೂ ಬಿದ್ದು ಬಿದ್ದು ನಕ್ಕಿದ್ರು ಅಂತ ಕೂಡ ಹೇಳ್ಬೋದು. ಎಷ್ಟೋ ಜನ ತಿರಸ್ಕಾರ ಮಾಡಿದ್ರು, ಎಷ್ಟೋ ಜನ ಇದೆಲ್ಲ ಒಂದು ಕಾಮಿಡಿ ಅಲ್ಲ ಅಂತ ಕೂಡ ತಿರಸ್ಕಾರ ಮಾಡಿದರು. ಆದರೂ ಕೂಡ ಬಿದ್ದು ಬಿದ್ದು ನಕ್ಕಿದ್ರು, ಇಲ್ಲ ಅಂತಲ್ಲ. ನೋಡಿ, ಕಾಮಿಡಿ ಕಿಲಾಡಿಗಳಿಗೆ ಬಂದ ಗಿಲ್ಲಿ ನಟ, ಕಲೆ ಎಂಬುದು ಯಾರ ಸ್ವತ್ತು ಅಲ್ಲ, ಎಲ್ಲರಲ್ಲಿಯೂ ಒಂದೊಂದು ರೀತಿಯ ಒಂದು ಕಲೆ ಇರುತ್ತೆ. ಅವಕಾಶ ಮಾತ್ರ ಸಿಕ್ಕಾಗ ಎಕ್ಸ್ಪೋಸ್ ಮಾಡಿಬಿಡಬೇಕು. ಗಿಲ್ಲಿ ನಟರಾಜ್ ಅವರು ಕೂಡ ಒಂದು ಮಾಡಿದ್ದು ಕೂಡ ಅದನ್ನೇ. ತೆರೆ ಮೇಲೆ ಏನಂತ ಒಂದು ಬರ್ಕೊಂಡಿದ್ರು ಅಂದರೆ, ಅಂದರೆ ನೆನೆಸ್ಕೊತಾ ಇದ್ರು ಅಂದರೆ, ಸೆಟ್ ಹಾಕುತ್ತಾ ಕುಳಿತಿದ್ದವರ ಒಂದು ಸಮಯ ಸಿಕ್ಕಾಗ ತನ್ನಲ್ಲಿರುವ ಕಲೆಯನ್ನು ಅನಾವರಣ ಮಾಡಿದ್ದಾರೆ. ಅದರಲ್ಲಿ ಒಂದು ಫಲವಾಗಿ ಇಂದು ಸೆಟ್ ಬಾಯ್ ಆಗಿ ಕಾಮಿಡಿ ಕಿಲಾಡಿಯ ಒಂದು ವೇದಿಕೆಯ ಸ್ಪರ್ಧಿಯಾಗಿ ಬಂದು ಅವಕಾಶ ಸಿಕ್ತಲ್ಲ ಅಂತ ಕೂಡ ಹೇಳ್ಕೊಂಡ್ರು. ಮತ್ತು ಅದರಲ್ಲೂ ಕೂಡ ಇಲ್ಲಿ ಬೆಂಗಳೂರಿನಲ್ಲಿ ಲಗ್ಗೇರಿ ಬಾಡಿಗೆ ಮನೆಯಲ್ಲಿದ್ದರು. ನಿಮಗೆಲ್ಲರೂ ಕೂಡ ಲಾಸ್ಟ್ ಟೈಮ್ ಕೂಡ ನಾನು ಹೇಳಿದ್ದೆ, ಗಿಲ್ಲಿ ನಟರಾಜನ ಒಂದು ಕಾಮಿಡಿ ಸೂಪರ್ ಅಂತೆ, ಏನು ಕಾಮಿಡಿ ಮಾಡ್ತಾರೆ ಅವರು ಅಂತೆಲ್ಲ ಕೂಡ ಕೇಳ್ಪಟ್ಟಿದ್ರು. ಬೆಂಗಳೂರು ಎಂಬುದು ಒಂದು ದೊಡ್ಡ ಸಾಗರ ಸರಿ, ಆ ಸಾಗರದಲ್ಲಿ ಈಜು ಬಾರದವನು ಬರೆದು ಬಂದು ಬಂದರೂ ಕೂಡ ಈಜು ಕಲಿತೇ ಹೋಗ್ದವನು, ಇದೆಲ್ಲ ಕೂಡ ನಾವು ತಿಳ್ಕೊಬೋದು. ನೋಡಿ, ಮಳವಳ್ಳಿಯ ನಟರಾಜನು ಕೂಡ ಅವನು ಅನಿಸಿದ್ದು ಅದೇ ರೀತಿ. ಈ ಬೆಂಗಳೂರಿನ ಒಂದು ಸ್ಲಮ್ ರೀತಿ, ಸ್ಲಮ್ಮಲ್ಲಿ ಒಂದು ಬಾಡಿಗೆ ಮನೆಯಲ್ಲಿ, ಸೀಟಿನ ಮನೆಯಲ್ಲಿ ಎಲ್ಲ ಒಂದು ಮಲ್ಕೊಳ್ಳೋಕ್ಕೂ ಕೂಡ ಜಾಗ ಇಲ್ಲದೆ ಇರ್ತಕ್ಕಂಥ ಒಂದು ಸಣ್ಣ ಪುಟ್ಟ ಮನೆಯಲ್ಲಿದ್ದವನು ಇವತ್ತು ಕಾಮಿಡಿ ಕಿಲಾಡಿಗಳು ವೇದಿಕೆ ಮೇಲೆ ಸನ್ಯ ನಾನು ಯಾಕೆ ಇಲ್ಲಿಗೆ ಬಂದೆ ಅಂತ ಕೂಡ ಎಂಬುದನ್ನು ಕೂಡ ಹೇಳ್ಕೊಂಡ. ಮತ್ತು ಇಲ್ಲಿಗೆ ಅಂದರೆ ಮ ತನ್ನ ಮನಸ್ಸಲ್ಲಿ ತಾನೇ ಅಂದ್ಕೊಂಡ, ಇಲ್ಲಿಗೆ ಬಂದಿರುವವರೆಲ್ಲ ಹಳ್ಳಿಯಿಂದ ಬಂದಿರುವವರೆಲ್ಲ ಅಲ್ಲ, ಅದು ಒಂದು ಧೈರ್ಯ, ನಾನು ಹೋದರೂ ಕೆಲಸ ಸಿಗುತ್ತೆ, ಹೋಗ್ಲಿಲ್ಲ ಅಂದರೂ ಕೂಡ ಕೆಲಸ ಸಿಕ್ಕೇ ಸಿಗುತ್ತೆ ಬೆಂಗಳೂರಲ್ಲಿ. ನೋಡಿ, ಬಂದಾಗ ಮೊದಲಿಗೆ ಸೆಟ್ ಆಗುವ ಒಂದು ಹುಡುಗರು ಅಂತಂದರೆ ಸಿಕ್ಕಿದ್ರು, ಅವರ ಜೊತೆ ಸೇರಿಕೊಂಡು ಸೆಟ್ ಹಾಕೋದನ್ನು ಅಭ್ಯಾಸ ಮಾಡಿಕೊಂಡೆ. ಕಳೆದ ವರ್ಷ ಕಾಮಿಡಿ ಕಿಲಾಡಿಗಳಿಗೂ ಸೆಟ್ ಹಾಕಿದ್ದೆ, ಅದೆಲ್ಲ ಕೂಡ ತುಂಬ ಹೇಳ್ಕೊಂಡ್ರು, ಈ ಥರ ಎಲ್ಲ ಸೆಟ್ ಹಾಕಿರೋದೆಲ್ಲ ನಾನು ಈ ರೀತಿ ಎಲ್ಲ ಮಾಡಿರ್ತಕ್ಕಂಥದ್ದೆಲ್ಲ ನನ್ನ ನಟನೆ ತುಂಬ ಅಪಾರ ಇದೆ ಅಂತ ಕೂಡ ಅವರು ಏನು ತುಂಬ ಏನೋ ಜಂಬ ರೀತಿ ಅಂತೆಲ್ಲ ಹೇಳ್ಕೊಂಡಿಲ್ಲ. ಇದೆಲ್ಲ ಜಡ್ಜ್ಗಳೇ ಜಡ್ಜ್ಗಳೇ ಒಂದು ಗಿಲ್ಲಿ ನಟನ ಒಂದು ಟಾರ್ಗೆಟ್ ಅಂತ ಕೂಡ ಹೇಳ್ಕೊಂಡಿದ್ರು. ಜಡ್ಜ್ಗಳೆಲ್ಲ ತುಂಬ ಅವನ ಬಗ್ಗೆ ತುಂಬ ವ್ಯಕ್ತಪಡಿಸಿದ್ರು. ಕಾಮಿಡಿ ಮಾಡತಕ್ಕಂಥದ್ದು ಅಂತಂದರೆ ಅದು ಅಷ್ಟು ಸುಲಭ ಮಾತಲ್ಲ. ನಮಗೇನು ನಗು ಬಂದರೆ ನೋಡುಗರಿಗೆ ನಗು ಬರೋದಿಲ್ಲ, ಎಷ್ಟೋ ಎಷ್ಟೋ ಕೆಲವ್ರಿಗೆ ಎಷ್ಟೋ ಕೆಲವ್ರಿಗೆ ನಗು ಬರುತ್ತೆ. ನೋಡಿ, ಎದುರುಗಡೆ ಇದ್ದವರ ಮೇಲೆ ಕಾಮಿಡಿ ಮಾಡ್ಬೋದು, ಆದರೆ ಅವರಿಗೆ ಅದು ನೋವಾಗ್ಬೋದು. ಅದೇ ರೀತಿ ನಟರಾಜ್ ಕೂಡ ಜಡ್ಜ್ಗಳನ್ನು ಆಧಾರವಾಗಿಟ್ಕೊಂಡು ಕಾಮಿಡಿ ಮಾಡ್ತಾರೆ ಅಂತ ಕೇಳ್ಬೋದು. ನೋಡಿ, ರಕ್ಷಿತ್ ತಕ್ಕೋ ಅಮ್ಮ ಪ್ರೇಮಣ್ಣನ ಒಂದು ಚೆನ್ನಾಗಿದ್ದಾರಾ ಅಂತ ಕೂಡ ಕೇಳ್ತಕ್ಕಂಥದ್ದು, ನೀವು ಇಲ್ಲಿದ್ದೀರಾ ಅಂದರೆ ಅವರು ಚೆನ್ನಾಗೇ ಇರ್ತಾರೆ ಅಂತ ಕೂಡ ಕೇಳತಕ್ಕಂಥದ್ದು. ಇನ್ನು ಭಟ್ರು ಬುಡಕ್ಕೆ ಯೋಗರಾಜ್ ಭಟ್ರು ಕೇಳ್ಬೋದು, ಭಟ್ರು ಬುಡಕ್ಕೆ ಬಂದ ನಟ ಮತ್ತು ಭಟ್ರು ಸರ್ ನಮಗೆ ನಿಮ್ಮ ಗಾಳಿಪಟ ಸಿನಿಮಾ ತುಂಬ ಇಷ್ಟ ಅಂತ ಕೂಡ ಹೇಳಿದರು. ಯಾಕೆ ಹೇಳಿ, ಎಲ್ಲರೂ ಕೂಡ ಮೊಲ ಹಿಡ್ಕೊಂಡೇ ಹೋದರೆ ನೀವು ಹಂದಿ ಬಾಲ ಹಿಡ್ಕೊಂಡೇ ಸಿನಿಮಾ ಮಾಡಿದ್ದೀರಾ ಅಂತ ಕೂಡ ತುಂಬ ಟಾ ಯೋಗರಾಜ್ ಭಟ್ರು ಕೂಡ ಹೇಳಿದರು. ಆ ಡೈಲಾಗಲ್ಲೇ ಸುಮ್ಮನೆ ಏನೋ ಒಂದು ಗಿಲ್ಲಿ ನಟನ ಒಂದು ಒಂದು ಮಾತಿಗೆ ಅದು ಡೈಲಾಗ್ ಅಷ್ಟೇ. ಇನ್ನು ಜಗ್ಗೇಶ್ ಸರ್ ಬಗ್ಗೆ ಕೂಡ ಒಂದು ಸಖತ್ ಕಾಮಿಡಿ ಮಾಡಿ ಜಡ್ಜ್ಗಳ ಕೈಯಿಂದ ತುಂಬ ಹೊಗಳಿಸ್ಕೊಂಡಿದ್ರು. ಇದೆಲ್ಲ ನಾವು ನೋಡ್ತಾ ಹೋದರೆ ಗಿಲ್ಲಿ ನಟನ ಒಂದು ಸಾಹಸಮಯ ತುಂಬ ಅಪಾರ ಇದೆ ಅಂತ ಹೇಳ್ಬೋದು. ನೋಡಿ, ಪ್ರೀತಿ ಪ್ರೋತ್ಸಾಹ ಬಯಸಿದ ಗಿಲ್ಲಿ ನಟ, ಇದು ಗಿಲ್ಲಿ ನಟನ ಒಂದು ಕನಸಾಗಿತ್ತಂತೆ. ಆತನೇ ಹಂಚಿಕೊಂಡ ಒಂದು ಮಾಹಿತಿ ಪ್ರಕಾರ ಕಾಮಿಡಿ ಕಿಲಾಡಿಗಳಿಗೆ ಸೆಲೆಕ್ಟ್ ಆಗಿರ್ತಕ್ಕಂಥದ್ದು ತುಂಬ ಖುಷಿ ಕೊಟ್ಟಿದೆ. ಇದು ನನ್ನ ಕನಸು ಕೂಡ ಅಂತ ಕೂಡ ಹೇಳ್ಕೊಂಡಿದ್ರು. ಆದಷ್ಟು ನಾನು ನಿಮ್ಮನ್ನು ನಗಿಸ್ತೀನಿ, ನನಗೆ ಹಸಿರು ಹಾರೈಸಿ ಅಂತ ಕೂಡ ಒಂದು ಹೇಳ್ಕೊಂಡಿದ್ದಾರೆ. ನೋಡಿ, ಯಾವಾಗಲೂ ನಾನು ನಗಿಸ್ಕೊಂಡೇ ಇರ್ತೀನಿ ನಿಮ್ಮನ್ನು, ದಯವಿಟ್ಟು ನನಗೂ ಒಂದು ಪದೇ ಪದೇ ಈ ರೀತಿ ಅವಕಾ ಅವಕಾಶ ಮಾತ್ರ ಅಲ್ಲ, ಏನಾದರೂ ಒಂದು ನಿಮ್ಮನ್ನು ನಗಿಸ್ಕೊಂಡಿರ್ತಕ್ಕಂಥದ್ದು ನಿಮ್ಮ ಖುಷಿಯಲ್ಲಿ ಇದೀನಲ್ಲ ಅದು ಸಾಕು ನಮಗೆ ಅಂತ ಕೂಡ ಹೇಳ್ಕೊಂಡ್ರು ಗಿಲ್ಲಿ ನಟ. ಯಾಕೆಂದರೆ ಗಿಲ್ಲಿ ನಟನಲ್ಲಿ ಏನಂತಂದರೆ ಗಿಲ್ಲಿ ನಟನ ಒಂದು ಅವಕಾಶ ಈ ರೀತಿ ಸದಾ ಇರಲಿ. ನೋಡಿ, ಗಗನ ಅಂತಕ್ಕಂಥ ಒಂದು ಆ್ಯಕ್ಟರ್ಸ್ ಹೀರೋಯಿನ್ನು ಕೂಡ ನೀವು ನೋಡ್ಬೋದು. ಅವರ ಒಂದು ಗಿಲ್ಲಿ ನಟನ ಒಂದು ಹವಾ ಅಂತೂ ತುಂಬ ಜೋರಾಗಿತ್ತು ಹಿಂದೆ ಎಲ್ಲ. ಕಾಮಿಡಿ ಕಿಲಾಡಿಗಳಲ್ಲಂತೂ ಯಾವ ರೀತಿ ಇತ್ತು ಅಂತಂದರೆ, ಈ ರೀತಿ ಇರ್ತಕ್ಕಂಥ ಒಂದು ಗಿಲ್ಲಿ ನಟನ ಒಂದು ಅವಕಾಶ ಏನಂತಂದರೆ ಬಳಸ್ಕೊಳ್ತಕ್ಕಂಥ ನಾವು ಇದೆಯಲ್ಲ, ಅದನ್ನು ಕರೆಕ್ಟಾಗಿ ಬಳಸ್ಕೊಳ್ತಾ ಹೋದರೆ ಮುಂದೆ ಅವಕಾಶಗಳು ಸಿಕ್ಕೇ ಸಿಗುತ್ತೆ. ಕಾಮಿಡಿ ಕಿಲಾಡಿಗಳಲ್ಲಿ ಮಾತ್ರ ಅಲ್ಲ, ಮುಂದೆ ಕಾಮಿಡಿ ಜಗತ್ತು, ಕಾಮಿಡಿ ಪಂಚ್ ಅಂತ ಇನ್ನು ಇನ್ನೂ ಬೇಜಾನು ರಿಯಾಲಿಟಿ ಶೋ ಮಾತ್ರ ತುಂಬ ಇದೆ. ಅದಕ್ಕೆಲ್ಲ ಆಯ್ಕೆ ಆಗ್ತಾ ಹೋಗ್ಬೇಕು ಅಂತಂದರೆ ನಮ್ಮಲ್ಲಿರತಕ್ಕಂಥ ಒಂದು ಪ್ರತಿಭೆಯನ್ನು ತೋರಿಸ್ಕೊಳ್ತಾ ಹೋಗಬೇಕು. ಇಲ್ಲ ಅಂತಂದರೆ ನಾವು ತೋರಿಸ್ಕೊಳಕ್ಕಾಗಲ್ಲ. ನೋಡಿ, ಪ್ರತಿಭೆಗಳಂತೇನೆ ಅಂತ ನಾವು ಏನು ಕರಿತೀವಿ ಅದನ್ನು ತೋರಿಸ್ಕೊಳ್ತಾ ಹೋದರೆ ನಮಗೆ ನಾವೇ ಒಂದು ಒಂದು ಏನಾದರೂ ಒಂದು ಗುರುತಿಸ್ಕೊಳ್ತಾ ಹೋದರೆ ಮುಂದೊಂದು ದಿನ ನಮಗೆ ಅವಕಾಶ ಸಿಕ್ಕೇ ಸಿಗುತ್ತೆ. ಈಗ ನೋಡಿ, ಕೊನೆಗಳಿಗೆಲ್ಲಂತೂ ಮಂಜು ಪಾವಗಡ ಅಂತಲ್ಲ, ಇವರೇ ಎಷ್ಟೆಷ್ಟೆಲ್ಲ ಕಷ್ಟಪಟ್ಟಿದ್ರು ಹಿಂದೆ ಎಲ್ಲ ನಿಮ್ಗೆ ಹೇಳ್ದಂಗೆ. ಹಿಂದೆ ಎಲ್ಲ ಒಂದು ಬಾಡಿಗೆ ರೂಮಲ್ಲಿ ಇತ್ಕೊಂಡು, ಎಲ್ಲೋ ಒಂದು ಕಡೆ ಮನೆ ಬಾಡಿಗೆಯನ್ನು ಇತ್ಕೊಂಡು ಹೇಗೆಲ್ಲ ಕಷ್ಟಪಟ್ಟು ಮೇಲೆ ಬಂದಂಥವ್ರು ಇವತ್ತು ಒಂದು ಬಿಗ್ ಬಾಸ್ ಒಂದು ಸ ಅಷ್ಟೇ ಸೆಟ್ಟೇರಿದ್ದಾರೆ ಅಂತಂದರೆ ಅವರ ಹಿಂದಿನ ಶ್ರಮ ಒಂದು ಐದರಿಂದ ಆರು ವರ್ಷದ ಶ್ರಮ ಅಷ್ಟಿರುತ್ತೆ. ಸುಮ್ಮನೆ ಅಂತ ಹೇಳಲ್ಲ, ಯಾಕೆಂತಂದರೆ ಇವತ್ತಿನ ಕಾಲಕ್ಕೂ ಆವತ್ತಿನ ಕಾಲಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇವತ್ತಿನ ಕಾಲ ಒಂದು ಕಾಂಪಿಟೇಷನ್ ಯುಗ ಅಂತ ನಾವೇನು ಕರಿತೀವಿ, ತುಂಬ ತುಂಬ ಬದಲಾವಣೆ ಆಗ್ತಾ ಹೋಗ್ತಾ ಇದೆ. Thank you.